ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. nanna khushi youtube channel ಗೆ ಸ್ವಾಗತ. ಓಂ ನಮೋ ವೆಂಕಟೇಶಾಯ. ತಿರುಪತಿಲಿ ಮುನ್ನೂರು ರೂಪಾಯಿ ಸ್ಪೆಷಲ್ ದರ್ಶನ ಬುಕ್ ಮಾಡೋದ್ ಹೆಂಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ತಿರುಮಲ ತಿರುಪತಿ ದೇವಸ್ಥಾನಂ ಅಫಿಷಿಯಲ್ ಬುಕ್ಕಿಂಗ್ ಪೋರ್ಟಲ್ ಅಲ್ಲಿ ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ದರ್ಶನ್ ಪೋರ್ಟಲ್ ಓಪನ್ ಆಗುತ್ತೆ. ಗೂಗಲ್ ಸರ್ಚ್ ಅಲ್ಲಿ ಟಿ ಟಿ ಡಿ ಅಂತ ಟೈಪ್ ಮಾಡಿದ್ರೆ, ಸರ್ಚ್ ಮಾಡಿದ್ರೆ ತಿರುಮಲ ತಿರುಪತಿ ದೇವಸ್ಥಾನಂ ಅಫಿಷಿಯಲ್ ಬುಕ್ಕಿಂಗ್ ಪೋರ್ಟಲ್ ಸಿಗುತ್ತೆ. ಇದರಲ್ಲಿ ಆನ್ಲೈನ್ ಸರ್ವಿಸ್ ಅಂತ ಇರುತ್ತೆ. ಅದರಲ್ಲಿ ಸ್ಪೆಷಲ್ ಎಂಟ್ರಿ ದರ್ಶನ್ ಅಂತ ಕ್ಲಿಕ್ ಮಾಡಿ. ಪೋರ್ಟಲ್ ಎಕ್ಸಾಕ್ಟ್ ಆಗಿ ಹತ್ತು ಗಂಟೆಗೆ ಓಪನ್ ಆಗುತ್ತೆ. ನೀವು ಐದು ನಿಮಿಷಕ್ಕಿಂತ ಮುಂಚೆ ಲಾಗಿನ್ ಆಗಿ ವೆಯ್ಟ್ ಮಾಡ್ತಾ ಇರ್ಬೇಕು. ಲಾಗಿನ್ ಅಲ್ಲಿ ಫೋನ್ ನಂಬರ್ ಮಾತ್ರ ಇದ್ರೆ ಸಾಕು. ಆ ಫೋನ್ ನಂಬರ್ ಅಲ್ಲಿ ಒ ಟಿ ಪಿ ಬರುತ್ತೆ. ಅದನ್ನ ಎಂಟ್ರಿ ಮಾಡಿದ್ರೆ ಲಾಗಿನ್ ಆಗ್ಬೋದು. ಅಷ್ಟಾದ್ಮೇಲೆ ಕರೆಕ್ಟಾಗಿ ಹತ್ತು.